ಅಂದ್ರೆ ನಮ್ಮ ಹಿಂದೆ ಎಷ್ಟು ಜನ ಜೈಲ್ಗೆ ಹೋಗಿರ್ಬೋದು, ಎಷ್ಟು ಜನ ಸತ್ತಿರಬಹುದು.
ಓಕೆ ಸರ್. ಹ್ಮ್
ಸೊ ಲೈಫಲ್ಲಿ ಎಲ್ಲರಿಗೂ ಅಪ್ ಅಂಡ್ ಡೌನ್ಸ್ ಬರುತ್ತೆ madam, it's okay, it's common.
ಹ್ಮ್
ಇದು ಇವ್ರು ಬೇಕು ಬೇಕು ಅಂತ ಮಾಡಿರೋ ಕೆಲಸ ಅಲ್ಲ, ಇದು ಅನ್ನೋಯಿಂಗ್ಲಿ ಆಕ್ಸಿಡೆಂಟ್ಲಿ ಆಗೋಯ್ತು ಕೆಲಸ ಇದು,
ಓಕೆ.
ಅಷ್ಟೇ ನಾನು ಹೇಳೋದು ಮೇಡಮ್.
ಅಂದ್ರೆ ಬೇಕು ಬೇಕು ಅಂತಾನೆ ಮಾಡ್ಕೊಂಡಿದ್ದಲ್ಲ ಸರ್. ಅದೇ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರು ಅವ್ರಿಗೆ ವಾರ್ನಿಂಗ್ ಕೊಟ್ಟು ಬಿಟ್ಟಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. ಬಟ್ ಅವ್ರನ್ನ ಕರ್ಸಿ ಹೊಡ್ಸೋದು ಈ ತರದ ಈ ಎಲ್ಲ ಇನ್ಸಿಡೆಂಟ್ಗಳಿಗೆ ಕಾರಣ ಆಯ್ತು. ಕೊನೆಗೆ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತು. ಅದು ಆರೋಪಿನ ಅಪರಾಧಿನ ಅನ್ನೋದು ಇನ್ವೆಸ್ಟಿಗೇಷನ್ ಅಲ್ಲಿ ಆಗುತ್ತೆ.
ಅದೇ
ಬಟ್ ಆದ್ರೆ ತಾವು ಏನ್ ಹೇಳ್ತೀರಿ ಅನ್ನೋ ಒಂದು ಇದಕ್ಕೋಸ್ಕರ ಮಾತಾಡಿದ್ದು ಅಷ್ಟೇ.
ನನಗೆ ಒಂದು ಫೋನ್ ಕಾಲ್ ರೆಕಾರ್ಡ್ ತೋರಿಸಿ that Pavithra Gowda Renukaswamy ಅವ್ರ ಹತ್ರ ಫೋನಲ್ಲಿ ಮಾತಾಡಿದ್ದು ಅಂತ ಒಂದು ಫೋನ್ ಕಾಲ್ ರೆಕಾರ್ಡ್ ತೋರಿಸಿದ್ರೆ ನಾನು ಈ ಮಾತನ್ನ ಚೇಂಜ್ ಮಾಡ್ಕೊಂತೀನಿ
ಓಕೆ. ಅಲ್ಲ ಸರ್, ಇವಾಗ ಪಾಪ ಅವ್ರಿಗೂ ಒಂದ್ ಲೈಫ್ ಇದೆ. ಆ ಹುಡುಗಿ ಏನೋ ಫಿಫ್ತ್ ಅಂದ್ರೆ 5 ತಿಂಗಳು ಪ್ರೆಗ್ನೆಂಟು, ಅವ್ರಿಗೂ ಇರುತ್ತಲ್ಲ ಸರ್ ನನ್ನ ಲೈಫು, ನಮ್ಗೆ ಯಾರು ನೋಡ್ಕೊಳ್ಳೋರಿಲ್ಲ ಅನ್ನೋದು ಅವ್ರದ್ದು. ಬಟ್ ಆದ್ರೆ ಬೇರೆಯವರಿಗೆ ಕಮೆಂಟ್ ಮಾಡ್ತಿದ್ದ, ಪವಿತ್ರ ಗೌಡಗ್ ಮಾತ್ರ ಅಲ್ಲ ತುಂಬಾ ಜನಕ್ಕೆ ಮಾಡಿದಾನೆ ಅನ್ನೋದು ಆರೋಪ ಇದೆ ಆತನ ಮೇಲೆ.
ಮೇಡಮ್.
ಫೇಕ್.
ನನಗೆ ತುಂಬಾ ವಿಷಯಗಳು ಗೊತ್ತಾಗಿದೆ ರೇಣುಕಾ ಸ್ವಾಮಿ ಅವ್ರದ್ದು, ಬಟ್ ನಾನು ಲೈವ್ ಅಲ್ಲಿ ನಾನು ಹೇಳಲ್ಲ, ಅದು ನಾನು ಕೋರ್ಟಲ್ಲೇ ಬಂದು ಹೇಳ್ತೀನಿ.
ಹಾ ಸರ್. ಓಕೆ.
ಸೊ ರೇಣುಕಾ ಸ್ವಾಮಿ ಇವಾಗ ನೀವು ಪಾಪ ಪಾಪ ಅಂತ ಹೇಳ್ತಾ ಇದ್ರಲ್ವಾ, ಓಕೆ ಪಾಪನೇ,
ಅಲ್ಲ, ನನ್ನೊಬ್ಬಳ ಒಪಿನಿಯನ್ ಅಲ್ಲ ಸರ್ ಇದು, ಆಸ್ ಎಲ್ರು ಮಾತಾಡ್ತಿರೋದು. ಅಂದ್ರೆ ಅಲ್ಲಿಗೆ ಬಿಟ್ಟಿದ್ದಿದ್ರೆ ಆಗಿತ್ತು, ಅಥವಾ ಹೊಡೆದು ಒಂದ್ 2-3 ರೇಟ್ ಹೊಡೆದು ವಾರ್ನ್ ಮಾಡಿ ಬಿಟ್ಟಿದ್ರೆ ಆಗಿತ್ತು, ಹೊಡೆದ್ ಸಾಯಿಸೋ ನೆಸೆಸರಿ ಇರ್ಲಿಲ್ಲ ಅಂತ. ಬಟ್ ಆತನ ಬಗ್ಗೆನೂ ಇದೆ ಸರ್, ಫೇಕ್ ಐಡಿಗಳು ಕ್ರಿಯೇಟ್ ಮಾಡ್ಕೊಂಡು ಗೌತಮ್ ಅಂತ ಬೇರೆ ಬೇರೆ ಹೆಸರಲ್ಲಿ ಕ್ರಿಯೇಟ್ ಮಾಡಿ ತುಂಬಾ ಜನ ಹೀರೋಯಿನ್ಸಿ ಕಳ್ಸಿರೋದು ಇದೆ.
ಹೌದು.
ನಿನ್ನೆ ಅವರೆಲ್ಲ ಬಂದು ಫೇಸ್ಬುಕ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಅವರವರೇ ಖುದ್ದಾಗಿ ಬಂದು ಲೈವ್ ಅಲ್ಲಿ ಹೇಳ್ಕೊಳ್ತಾ ಇದಾರೆ, ಈ ಐಡಿಯಿಂದ ನಮಗೂ ಬಂದಿತ್ತು.
ಹ್ಮ್ ಹ್ಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.